ಧರ್ಮಸ್ಥಳ ಕಾಡಲ್ಲಿ ಶವ ಹೂತಿಟ್ಟ ಪ್ರಕರಣದ ತನಿಖೆಯನ್ನ ಎಸ್ಐಟಿ ಅಧಿಕಾರಿಗಳು ಚುರುಕುಗೊಳಿಸಿದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡಿದ್ದ ಯೂಟ್ಯೂಬರ್ಗಳಿಗೆ ಸಂಕಷ್ಟ ಎದುರಾಗಿದೆ. ವಿಚಾರಣೆಗೆ ಹಾಜರಾಗುವಂತೆ ಯೂಟ್ಯೂಬರ್ಗಳಾದ ಡಿಟಾಕ್ಸ್ ಯೂಟ್ಯೂಬ್ ವಾಹಿನಿಯ ದಿನೇಶ್, ದೂತ ಯೂಟ್ಯೂಬ್ ವಾಹಿನಿಯ ಸಮೀರ್ ಎಂಡಿ, ಸಂಚಾರಿ ಸ್ಟುಡಿಯೋ ಯೂಟ್ಯೂಬ್ ವಾಹಿನಿಯ ಸಂತೋಷ್ ಕಡಬ, ಕುಡ್ಲಾ ರ್ಯಾಂಪೇಜ್ ಯೂಟ್ಯೂಬ್ ವಾಹಿನಿಯ ಅಜಯ್ ಅಂಚನ್, ಯುನೈಟೆಡ್ ಮೀಡಿಯಾ ಯೂಟ್ಯೂಬ್ ವಾಹಿನಿಯ ಅಭಿಷೇಕ್ ಸೇರಿದಂತೆ ಒಟ್ಟು 6 ಮಂದಿಗೆ ನೋಟಿಸ್ ಕೊಡಲಾಗಿದೆ. ಇಂದು ಎಸ್ಐಟಿ ಕಚೇರಿಗೆ ವಿಚಾರಣೆಗೆ ಯೂಟ್ಯೂಬರ್ಗಳು ಹಾಜರಾಗುವ ಸಾಧ್ಯತೆ ಇದೆ. ಈಗಾಗಲೇ ಪ್ರಶ್ನಾವಳಿಗಳೊಂದಿಗೆ ಎಸ್ಐಟಿ ಅಧಿಕಾರಿಗಳು ಸಿದ್ಧರಾಗಿದ್ದಾರೆ. ಗಣೇಶ ಸಂಭ್ರಮದಲ್ಲಿ Bengaluru ನ್ನೇ ಬೆಚ್ಚಿ ಬೀಳಿಸಿದ್ದ ಸರಗಳ್ಳರು ಕೊನೆಗೂ ಅರೆಸ್ಟ್ ಆಗಿದ್ದಾರೆ. ರಾಮನಗರ ಮೂಲದ ಪ್ರವೀಣ್ ಬಂಧನ ಆಗಿದ್ದು ಯೋಗಾನಂದ್ಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. ಒಂದೇ ರಾತ್ರಿಯಲ್ಲಿ 5 ಕಡೆಗಳಲ್ಲಿ ಆರೋಪಿಗಳು ಕಳ್ಳತನ ಮಾಡಿದ್ರು. ಗಿರಿನಗರ, ಹನುಮಂತನಗರ, ಕೋಣನಕುಂಟೆಯಲ್ಲಿ ಮಹಿಳೆಯರ ಕುತ್ತಿಗೆಗೆ ಲಾಂಗ್ ಇಟ್ಟು ಸರಗಳವು ಮಾಡ್ತಾ ಇದ್ರು. ಮತ್ತೊಬ್ಬ ಮಹಿಳೆ ಸರಗಳ್ಳರಿಂದ ಪ್ರತಿರೋಧ ತೋರಿಸಿದ್ದಕ್ಕೆ ಲಾಂಗ್ ಬೀಸಿದ್ರು. ಈ ಸಂದರ್ಭದಲ್ಲಿ ಮಹಿಳೆಯ ಕೈಬೆರಳು ಕಟ್ಟಾಗಿದ್ವು. ಸದ್ಯ ಗಿರಿನಗರ ಪೊಲೀಸರಿಂದ ಕುಖ್ಯಾತ ಸರಗಳ್ಳರಾದ ಪ್ರವೀಣ್ ಬಂಧನ ಆಗಿದ್ದು, ಮತ್ತೊಬ್ಬ ಆರೋಪಿ ಯೋಗಾನಂದ್ಗಾಗಿ ಪೊಲೀಸರು ಹುಡುಕಾಟ ನಡೆಸಿದ್ದಾರೆ. ಇಬ್ಬರು ಜೈಲಲ್ಲಿ ಫ್ರೆಂಡ್ಸ್ ಆಗಿದ್ರು. ರಿಲೀಸ್ ಆದ್ಮೇಲೆ ಚೈನ್ ಸ್ನ್ಯಾಚ್ ಕೆಲಸಕ್ಕೆ ಇಳಿದಿದ್ರು. Bengaluru ಇನಲ್ಲಿ ಟ್ರಾಫಿಕ್ ಫೈನ್ನಿಂದ ತಪ್ಪಿಸಿಕೊಳ್ಳೋದಕ್ಕೆ ನಂಬರ್ ಪ್ಲೇಟ್ ಮುಚ್ಚಿ ಹಾಕಿ ಓಡಾಡುವವರಿಗೆ ಪೊಲೀಸರು ಶಾಕ್ ಕೊಟ್ಟಿದ್ದಾರೆ. ನಂಬರ್ ಪ್ಲೇಟ್ ಮುಚ್ಚಿದ್ದ ಆಟೋ ಡ್ರೈವರ್ ಶಫೀಕ್ ಪಾಷಾ ಮೇಲೆ ಮಾಗಡಿ ರಸ್ತೆ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಎಎಸ್ಐ ಕುಮಾರ್ ದೂರಿನ ಮೇರೆಗೆ ಪ್ರಕರಣ ದಾಖಲಿಸಿಕೊಳ್ಳಲಾಗಿದೆ. ನೈಟ್ ಬೀಟ್ನಲ್ಲಿ ಪೊಲೀಸರು ಕೆಲಸ ಮಾಡುವಾಗ ಆಟೋ ಚಾಲಕ ನಂಬರ್ ಪ್ಲೇಟ್ ಮುಚ್ಚಿ ಓಡಾಡ್ತಾ ಇರೋದು ಬೆಳಕಿಗೆ ಬಂದಿತ್ತು. ಕೂಡಲೇ ಕಾರ್ಯಪ್ರವೃತ್ತರಾದ ಪೊಲೀಸರು ರಾಜ್ಕುಮಾರ್ ರಸ್ತೆಯಲ್ಲಿ ಆಟೋವನ್ನು ಹಿಡಿದಿದ್ರು. ಆಟೋದ ಮುಂದೆ ನಂಬರ್ ಸರಿ ಇತ್ತು, ಆದರೆ ಆಟೋ ಹಿಂದೆ ನಂಬರ್ ಕಾಣದಂತೆ ಪೇಂಟಿಂಗ್ನಲ್ಲಿ ತಿದ್ದಿರೋದು ಗೊತ್ತಾಗಿತ್ತು. ಬಳಿಕ ಆಟೋ ಜಪ್ತಿ ಮಾಡಿ ಕೇಸ್ ದಾಖಲಿಸಿದ್ರು. ಇನ್ಯಾವುದೇ ಕೃತ್ಯಕ್ಕೆ ಆಟೋ ಬಳಸೋದಕ್ಕೆ ಪ್ರಯತ್ನ ನಡೆದಿದೆಯಾ ಅನ್ನೋ ಬಗ್ಗೆ ಕೂಡ ತನಿಖೆಯನ್ನು ನಡೆಸಲಾಗ್ತಾ ಇದೆ. ಆಟೋ ಚಾಲಕನ ವಿಚಾರಣೆ ಮಾಡಿದಾಗ ನನ್ನ ಮಕ್ಕಳು ನಂಬರ್ಗೆ ಪೇಂಟ್ ಬಳಿದಿದ್ದಾರೆ ಅಂತ ಹೇಳಿದ್ದಾರೆ. ತುಮಕೂರು ತಾಲೂಕಿನ ಭೀಮಸಂದ್ರದಲ್ಲಿ ಸಮೀಕ್ಷೆಗೆ ತೆರಳಿದ್ದ ಮುಸ್ಲಿಂ ಶಿಕ್ಷಕಿಗೆ ಮಾಹಿತಿ ನೀಡೋದಕ್ಕೆ ಕೆಲ ಹಿಂದೂಗಳು ನಿರಾಕರಿಸಿದ್ದಾರೆ. ನೀವು ಮುಸ್ಲಿಮರು, ನಾವು ಹೇಗೆ ಮಾಹಿತಿಯನ್ನು ಕೊಡಬೇಕು ಅಂತ ಪ್ರಶ್ನಿಸಿದ್ದಾರೆ. ಭೀಮಸಂದ್ರ ನಿವಾಸಿಗಳು ಶಿಕ್ಷಕಿ ಆಯಿಷಾ ಬಾನು ಐಡಿ ಕಾರ್ಡ್ ಕೇಳಿದ್ದಾರೆ. ಆದರೆ ಆಯಿಷಾ ಐಡಿ ಕಾರ್ಡ್ ಮರೆತು ಹೋಗಿದ್ರು. ಸ್ಥಳೀಯರ ಆರ್ಭಟಕ್ಕೆ ಹೆದರಿದ ಶಿಕ್ಷಕಿ ಅಲ್ಲಿಂದ ಕಾಲ್ಕಿತ್ರು. ಶೃಂಗೇರಿಯಲ್ಲಿ ದಸರಾ ರಥೋತ್ಸವ ಅದ್ದೂರಿಯಾಗಿ ನೆರವೇರಿದೆ. ವಿಜಯದಶಮಿಯ ಮರುದಿನ ಶೃಂಗೇರಿ ದಸರಾ ನಡೆಯಲಿದ್ದು, ಕಿರಿಯ ಶ್ರೀಗಳು ಅಡ್ಡಪಲ್ಲಕ್ಕಿ ರಥೋತ್ಸವ, ರತ್ನ ಖಚಿತ ಕಿರೀಟ ಧರಿಸಿ ಅಡ್ಡಪಲ್ಲಕ್ಕಿಯಲ್ಲಿ ಮೆರವಣಿಗೆ ಮಾಡಲಾಯಿತು. 11 ದಿನಗಳಿಂದ ದಸರಾ ಮಹೋತ್ಸವ ನಡೆದಿದ್ದು, ಪಲ್ಲಕ್ಕಿ ಉತ್ಸವದೊಂದಿಗೆ ಸಂಪನ್ನಗೊಂಡಿದೆ. ಏಕಕಾಲದಲ್ಲಿ ಶ್ರೀಗಳ ಅಡ್ಡಪಲ್ಲಕ್ಕಿ ಉತ್ಸವ, ಶಾರದಾಂಬೆ ರಥೋತ್ಸವ ನಡೆಯಿತು. ರಾಜ್ಯದ ಮೂಲೆ ಮೂಲೆಯಿಂದ ಸಾವಿರಾರು ಭಕ್ತರು ಆಗಮಿಸಿದ್ದು, ರಥೋತ್ಸವ, ಅಡ್ಡಪಲ್ಲಕ್ಕಿ ಉತ್ಸವದ ಜೊತೆಗೆ ಟ್ಯಾಬ್ಲೋಗಳನ್ನು ಕೂಡ ಕಣ್ತುಂಬಿಕೊಂಡಿದ್ದಾರೆ.
ದಸರಾ ಹಬ್ಬದ ಸಂಭ್ರಮದ ನಂತರ ಸಿಲಿಕಾನ್ ಸಿಟಿ ಗಬ್ಬೆದ್ದು ನಾರುತ್ತಿದೆ. ಆಯುಧ ಪೂಜೆ, ವಿಜಯದಶಮಿ ರಜೆ ಹಿನ್ನೆಲೆ ಸಿಬ್ಬಂದಿಗಳು ಕಸ ವಿಲೇವಾರಿ ಮಾಡಿಲ್ಲ. ಇದರಿಂದಾಗಿ ನಗರದೆಲ್ಲೆಡೆ ಕಸದ ರಾಶಿ ತುಂಬಿದೆ. ಕಳೆದ 3 ತಿಂಗಳಿನಿಂದ ಪೌರ ಕಾರ್ಮಿಕರಿಗೆ ಸಂಬಳ ನೀಡುವಲ್ಲಿ ಜಿಬಿಎ ವಿಳಂಬ ಮಾಡಿದ್ದು, ಕಸ ವಿಲೇವಾರಿ ಮಾಡೋದಕ್ಕೆ ಸಿಬ್ಬಂದಿಗಳು ನಿರಾಸಕ್ತಿ ತೋರ್ತಾ ಇದ್ದಾರೆ. ಇನ್ನು ಈ ಹಿನ್ನೆಲೆ ಕೆಆರ್ ಮಾರ್ಕೆಟ್ ಸೇರಿದಂತೆ ನಗರದಾದ್ಯಂತ ಕಸದ ರಾಶಿ ತುಂಬಿದ್ದು, ವಾಹನ ಸವಾರರು ಕೂಡ ಪರದಾಡುವಂತಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.